Welcome back. ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ಪೆಷಲ್ ರೆಸಿಪಿ ಮಾಡ್ತಾ ಇದ್ದೇನೆ. ಅಂದ್ರೆ ಮಂಗಳೂರಿನ ಸ್ಪೆಷಲ್ ಮರುವಾಯಿ ಪುಂಡಿ ಅಂತೇಳಿ. ಇದು ತುಂಬಾ ಟೇಸ್ಟಿ, ಅದೇ ರೀತಿ ಈಸಿಯಾಗಿ, ಅದು ಕೂಡ ನಾವು ರೇಷನಲ್ಲಿ ನಮಗೆ ಅಕ್ಕಿ ಸಿಗುತ್ತಲ್ವಾ, ಆ ಅಕ್ಕಿಯಲ್ಲಿ ಮಾಡುವಂಥದ್ದು ಇದು. ಮರುವಾಯಿ ಕೂಡ ಹಾಗೆ, ಇದು ತುಂಬಾ ಕಡಿಮೆ ಸಹ, ರೇಟ್ ಕೂಡ ಕಡಿಮೆ ಉಂಟು, ಟೇಸ್ಟ್ ಕೂಡ ತುಂಬಾ ಒಳ್ಳೇದು. ಇದನ್ನ ನಾನು ನೀರಲ್ಲಿ ಹೀಗೆ ಹಾಕಿಟ್ಟಿದ್ದೇನೆ. ಅಂದ್ರೆ ಅದರಲ್ಲಿ ಹೊಯ್ಗೆ ಎಲ್ಲ ಇರ್ತದಲ್ಲ, ಮತ್ತೆ ಕಲರ್ ಎಲ್ಲ ಇರ್ತದೆ, ಅದೆಲ್ಲ ಹೋಗ್ತದೆ. ಸ್ವಲ್ಪ ಹೊತ್ತು ನೀರಲ್ಲಿ ಹೀಗೆ ಇಡ್ಬೇಕು. ಮತ್ತೆ ನೀವು ಫ್ರಿಡ್ಜ್ ಅಲ್ಲಿ ಇಡ್ಬೇಡಿ, ಫ್ರಿಡ್ಜ್ ಅಲ್ಲಿ ಇಟ್ರೆ ಅದು ಓಪನ್ ಆಗುದಿಲ್ಲ. ಸೊ ಇದನ್ನ ಸ್ವಲ್ಪ ನಾವು ಈಗ ಟರ್ಮರಿಕ್ ಪೌಡರ್ ಮತ್ತೆ ಸಾಲ್ಟ್ ಹಾಕಿ ಇದನ್ನ ವಾಶ್ ಮಾಡ್ಬೇಕು. ವಾಶ್ ಮಾಡಿದ ನಂತರ ನಾವು ಇದನ್ನ ಸ್ವಲ್ಪ ಬಾಯ್ಲ್ ಮಾಡ್ಬೇಕು. ಇದು ನೋಡಿ, ಅಕ್ಕಿ ರೇಷನ್ ಅಲ್ಲಿ ಸಿಗುವಂತಹ ಬಾಯ್ಲ್ಡ್ ರೈಸ್ ಉಂಟಲ್ಲ ಅದು. ಇದನ್ನ ಒಂದು ಆರು ಗಂಟೆ ಆದ್ರೂ ನಾವು ಸೋಕ್ ಮಾಡಿ ಇಡ್ಬೇಕು. ವಾಶ್ ಮಾಡಿಯೇ ಸೋಕ್ ಮಾಡಿ ಇಟ್ಟಿದ್ದೇನೆ. ಸೊ ಅದ್ರದ್ದು ಕಸ ಎಲ್ಲ ತುಂಬಾ ಇರ್ತದಲ್ಲ, ಸೊ ಅದೆಲ್ಲ ವಾಶ್ ಮಾಡಿ ಆ ನಂತರ ನಾನು ಸೋಕ್ ಮಾಡ್ಲಿಕ್ಕೆ ಒಂದು ಆರು ಗಂಟೆ ಇಟ್ಟಿದ್ದೇನೆ. ಅದು ಸ್ವಲ್ಪ ಸಾಫ್ಟ್ ಆಗಿ ಬಂದ ನಂತರ ನಾವಿದನ್ನ ಬ್ಲೆಂಡ್ ಮಾಡ್ಬೇಕು, ಗ್ರೈಂಡ್ ಮಾಡ್ಬೇಕು. ನೋಡಿ, ಇದು ನಾನು ವಾಶ್ ಮಾಡಿ ಈಗ ಸ್ವಲ್ಪ ಬಾಯ್ಲ್ ಆಗ್ಲಿಕ್ಕೆ ಇಡ್ತೇನೆ. ಇದು ಬಾಯ್ಲ್ ಆಗುವಾಗ ಅಂದ್ರೆ ವಾಶ್ ಮಾಡಿಯೇ ಹಾಕಿ, ಯಾಕಂತ ಹೇಳಿದ್ರೆ ಈ ನೀರನ್ನ ಸ್ವಲ್ಪ ನಾವು ಸಾರು ಮಾಡುವಾಗ ಯೂಸ್ ಮಾಡ್ತೇವೆ, ಅದಕ್ಕೆ ಚಂದ ವಾಶ್ ಮಾಡಿದ ನಂತರವೇ ಯೂಸ್ ಮಾಡ್ಬೇಕಷ್ಟೇ. ಅದಕ್ಕಾಗಿ ಮತ್ತೆ ಇದು ಸ್ವಲ್ಪ ಫ್ರಿಡ್ಜ್ ಅಲ್ಲಿ ಇಟ್ರೆ ಅದು ಓಪನ್ ಆಗುದಿಲ್ಲ, ಅದೊಂದು ನೀವು ನೆನಪಲ್ಲಿ ಇಟ್ಕೊಳ್ಳಿ. ಇದು ನೀವು ಯಾವಾಗ್ಲೂ ನೀವು ತಂದವತ್ತೇ ಮಾಡದಿದ್ರು ಪರವಾಗಿಲ್ಲ, ಅದನ್ನ ನೀವು ನೀರಲ್ಲಿ ಹಾಕಿಡ್ಬೇಕು, ಹೊರಗಡೆನೇ ಇಡ್ಬೇಕು, ಎಂತ ಆಗುದಿಲ್ಲ. ಈಗ ನಾನು ಇದನ್ನ ಗ್ರೈಂಡರ್ ಅಲ್ಲಿ ಗ್ರೈಂಡ್ ಆಗ್ಲಿಕ್ಕೆ ಹಾಕ್ತೇನೆ. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ನೀರು ಹಾಕ್ತೇನೆ. ಅಂದ್ರೆ ತುಂಬಾ ಗಟ್ಟಿ ಬೇಡ, ಸ್ವಲ್ಪ ಸಾಫ್ಟ್ ಆಗಿಯೇ ನಾವು ಇದನ್ನ ಗ್ರೈಂಡ್ ಮಾಡಿ ತೆಗಿಬೇಕು. ಯಾಕಂತ ಹೇಳಿದ್ರೆ ಇದನ್ನ ಮತ್ತೆ ನಾವು ಗಟ್ಟಿ ಮಾಡ್ಲಿಕ್ಕೆ ಆಗ್ತದೆ ಹಿಟ್ಟನ್ನ, ಅದಕ್ಕಾಗಿ ಇದನ್ನ ನೀವು ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಬೋದು. ನೋಡಿ, ಈ ರೀತಿ ಇಷ್ಟು ಹದ, ಅಂದ್ರೆ ನಾನು ಸ್ವಲ್ಪ ಫೈನ್ ಆಗಿ ಗ್ರೈಂಡ್ ಮಾಡಿದ್ದೇನೆ. ಅದು ಅಂದ್ರೆ ಸಣ್ಣ ಪುಂಡಿ ಮಾಡುವಂತದ್ದು, ದೊಡ್ಡದು ಮಾಡ್ಲಿಕ್ಕಿಲ್ಲ. ಇದ್ರ ಬದಲಾಗಿ ನಿಮ್ಗೆ ರೈಸ್ ಫ್ಲೋರ್ ಕೂಡ ತಗೊಳ್ಬೋದು. ರೈಸ್ ಫ್ಲೋರ್ ಅದ್ರಲ್ಲಿ ನೀವು ಹೇಗೆ ಪ್ರೊಸೀಜರ್ ಇರ್ತದೆ ಮಾಡ್ಲಿಕ್ಕೆ, ಬಿಸಿ ನೀರ ತಣ್ಣಗಿನ ನೀರು ಹಾಕುದಾ ಅಂತೇಳಿ, ಅದು ಅದ್ರಲ್ಲಿ ಇದ್ದ ಹಾಗೆ ನಾವು ಮಾಡಿದ್ರೆ ಆಯ್ತು. ಅದು ತುಂಬಾ ಈಸಿ. ನೋಡಿ, ನಾವೀಗ ಗ್ಯಾಸ್ ಅಲ್ಲಿ ಇಟ್ಟು ಇದನ್ನ, ಇದು ನೀರು ತರ ಇತ್ತಲ್ಲ, ಇದನ್ನ ಸ್ವಲ್ಪ ಗಟ್ಟಿ ಮಾಡ್ಬೇಕು. ಸ್ವಲ್ಪ ಅಂದ್ರೆ ಕೈಗೆ ಇದು ತುಂಬಾ ಅಂಟ್ತದೆ, ಅಂದ್ರೆ ರೇಷನ್ ಅದು ಅಕ್ಕಿ ಅಲ್ವಾ, ಸೊ ಅದಕ್ಕಾಗಿ ನಾವು ಇದು ಇದಕ್ಕೆ ಕಷ್ಟ ಅಂತ ಏನೇ ಇಲ್ಲ, ಇದನ್ನ ಸ್ವಲ್ಪ ಒಂದು ಆಯಿಲ್ ಹಾಕಿ ನಾವು ಸಣ್ಣ ಸಣ್ಣ ಬಾಲ್ಸ್ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಆ ತಣ್ಣಗಿನ ನೀರುಂಟಲ್ಲ ಅದನ್ನ ನಾವು ಇಟ್ಕೊಳ್ಬೇಕು, ಅದ್ರಲ್ಲಿ ಕೂಡ ನಾವು ಸಣ್ಣ ಬಾಲ್ಸ್ ಮಾಡ್ಲಿಕ್ಕೆ ಆಗ್ತದೆ. ಸೊ ಈಗ ನೋಡಿ, ನಾನು ಎಲ್ಲ ಬಾಲ್ಸ್ ಆಗಿ ತಗೊಳ್ತೇನೆ. ಅಂದ್ರೆ ನಿಮ್ಗೆ ಇದು ತುಂಬಾ ಹಿಟ್ಟಿದ್ದ ಕಾರಣ ತುಂಬಾ ಹೊತ್ತಾಗ್ತದಲ್ಲ, ಅದಕ್ಕೆ ನೀವೊಂದು ಕೆಲಸ ಮಾಡ್ಬೋದು. ಸ್ವಲ್ಪ ಉದ್ದಗಿನ ಉದ್ದ ಅಂದ್ರೆ ಲೆಂತ್ ಸ್ವಲ್ಪ ಹೆಚ್ಚು, ಆ ರೀತಿ ಕೂಡ ನಾನು ತೋರಿಸ್ತೇನೆ ಯಾವ ರೀತಿ ಅಂತೇಳಿ. ಆ ರೀತಿ ಮಾಡಿದ್ರು ಕೂಡ ತುಂಬಾ ಒಳ್ಳೇದಾಗ್ತದೆ, ಅಂದ್ರೆ ಬೇಗ ಆಗ್ತದೆ ಮಾಡ್ಲಿಕ್ಕೆ. ಮತ್ತೆ ಕಟ್ ಮಾಡಿದ್ರೆ ಆಯ್ತು. ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಆ ರೀತಿ ಬಾಲ್ಸ್ ಹೀಗೆ ಸ್ವಲ್ಪ ಚಟ್ಟೆ ತರ ಮಾಡಿದ್ರೆ ಆಯ್ತು. ಇಲ್ಲ ಅಂತ ಹೇಳಿದ್ರೆ ನೀವು ಉದ್ದಗಿನ ಬಾಲ್ ಮಾಡಿ ಅದನ್ನ ಕಟ್ ಮಾಡಿದ್ರೆ ಆಯ್ತು, ಆ ಒಂದೇ ಸೈಜಿಗೆ. ಇದು ಕೂಡ ಆಗ್ತದೆ. ನಿಮ್ಗೆ ಯಾವ ರೀತಿ ಮಾಡ್ತೇವೆ ಆ ರೀತಿ ನಮಗೆ ಮಾಡ್ಬೋದು. ನೋಡಿ, ಈ ರೀತಿ ಬಾಲ್ಸ್ ಮಾಡ್ಬೇಕಂದ್ರೆ ಇದು ತುಂಬಾ ಅಂಟ್ತಾ ಉಂಟು. ಅಂದ್ರೆ ಸ್ವಲ್ಪ ತಣ್ಣ ತಣ್ಣಗಾಗ್ಲಿಕ್ಕೆ ಬಿಟ್ರೆ ಅದು ಸ್ವಲ್ಪ ಇಷ್ಟು ಕಷ್ಟ ಆಗುದಿಲ್ಲ ಮಾಡ್ಲಿಕ್ಕೆ. ನೀವು ನೋಡಿ, ಇದು ಕೈಯಿಂದ ಬರುದೇ ಇಲ್ಲ ನೋಡಿ ಹೀಗೆ ನೋಡಿ. ಅದಕ್ಕೆ ನಾನು ವಾಪಸ್ ಕೈಯಿಂದ ಬರುದೇ ಇಲ್ಲ ಅಂತ ಹೇಳಿ ಸ್ವಲ್ಪ ಆಯಿಲ್ ನೋಡಿ, ಆಯಿಲ್ ಹಾಕಿದ್ರೆ ಬೇಗ ಬರ್ತದೆ ಕೈಯಿಂದ. ನೀವು ಚೆಕ್ ಮಾಡಿ ಬೇಕು ಅಂತ ಹೇಳಿದ್ರೆ ನೋಡಿ, ಹಾಗೆ ಮಾಡಿ ಎಲ್ಲ ಕೂಡ ನಾವು ಬಾಲ್ಸ್ ಮಾಡ್ಬೇಕು. ನಾವು ರೇಷನದ್ದು ಅಕ್ಕಿ ಸಿಗ್ತದೆ, ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಅಂಟುದು ಅಂತ ಹೇಳಿ ನಾವು ಬಿಟ್ರೆ ಅದು ವೇಸ್ಟ್ ಆಗುತ್ತೆ ಅಲ್ಲ. ನೋಡಿ ಹೀಗೆ ಆಯಿಲ್ ಸ್ವಲ್ಪ ಕೈಗೆ ಸವರಿ ಮತ್ತೆ ಬಾಲ್ಸ್ ಮಾಡ್ಬೋದು. ಈಗ ನೋಡಿ, ಕೈಗೆ ಅಷ್ಟು ಅಂಟುದಿಲ್ಲ. ಅಂಟ್ತಾ ಇದ್ರೆ ಪುನಃ ನಾವು ಆಯಿಲ್ ಅನ್ನ ಕೈಗೆ ಮಸಾಜ್ ಮಾಡ್ಬೇಕು ಅಷ್ಟೇ. ಹೀಗೆ ಎಲ್ಲ ಕೂಡ ಒಂದೊಂದೇ ಬಾಲ್ಸ್ ಆಗಿ ಮಾಡಿ ಇಡ್ಬೇಕು. ಕೈಯಿಂದ ಅಂದ್ರೆ ಸ್ವಲ್ಪ ದೊಡ್ಡದು ಸಹ ಮಾಡ್ಬೋದು, ತುಂಬಾ ಉದ್ದಗೆ ಮಾಡಿ ನಾವು ಅದನ್ನ ರೌಂಡ್ ಆಗಿ ಬೇಯಲಿಕ್ಕೆ ಇಡ್ಲಿಕ್ಕೆ ಸಾಕ್ತದೆ. ಆ ರೀತಿ ಮಾಡಿ. ನಾನೀಗ ನೋಡಿ ಇಷ್ಟು ಉದ್ದ ಮಾಡಿದ್ದೇನೆ, ಆದ್ರೂ ಪರವಾಗಿಲ್ಲ ಅಲ್ವಾ? ಅಂದ್ರೆ ಸಣ್ಣದು ಮಾಡೋದಕ್ಕಿಂತ ಟೈಮ್ ಸೇವಿಂಗ್ಸ್ ಕೂಡ ಉಂಟು ಸ್ವಲ್ಪ ದೊಡ್ಡದು ಮಾಡಿದ್ರೆ. ಇಲ್ದಿದ್ರೆ ತುಂಬಾ ಹೊತ್ತು ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಮಾತ್ರ ಈಗ ರೆಡಿಯಾಗಿದೆ ಪುಂಡಿ ಎಲ್ಲ. ನಾನೀಗ ಬೇಯಲಿಕ್ಕೆ ಇಡ್ತೇನೆ. ಒಂದು ಟ್ವೆಂಟಿ ಮಿನಿಟ್ಸ್ ಬೇಯುವಂಥದ್ದು, ಬಟ್ ಇದು ಸಣ್ಣದಾದ ಕಾರಣ ಒಂದು ಟೆನ್ ಮಿನಿಟ್ಸ್ ಹೆಚ್ಚು ಮಾಡಿ ತರ್ಟಿ ಮಿನಿಟ್ಸ್ ನಾನು ಬೇಯಿಸ್ ಬೇಯಲಿಕ್ಕೆ ಇಡ್ತೇನೆ. ಟ್ವೆಂಟಿ ಮಿನಿಟ್ಸ್ ಸಾಕು. ಮತ್ತೆ ಅದು ಸಾರಲ್ಲಿ ಸ್ವಲ್ಪ ಬೇಯಲಿಕ್ಕೆ ಉಂಟು. ನೋಡಿ ಈಗ ಮರುವಾಯಿ ಬೆಂದಿದೆ. ಬೆಂದಾಗ ನಾವು ಈ ರೀತಿ ತೆಗೆಯುವುದು ನೋಡಿ. ಇದು ಎರಡು ಕೆಜಿ ಮರುವಾಯಿ ಇತ್ತು. ಇದರಲ್ಲಿ ಒಂದು ಒಂದು ಕೆಜಿಯಷ್ಟು ಓಪನ್ನೇ ಆಗ್ಲಿಲ್ಲ, ಹಾಳಾಗಿತ್ತು. ಮತ್ತೆ ಒಂದು ಕೆಜಿಯಲ್ಲಿ ಒಂದು ಇಷ್ಟೇ, ಒಂದು ಸ್ವಲ್ಪ ಒಂದು ಹಿಡಿಯಷ್ಟು ಮಾತ್ರ ಸಿಗುವಂತದ್ದು. ಅಂದ್ರೆ ಅದರ ಟೇಸ್ಟ್ ಅಷ್ಟೇ, ಅದು ಸಾಕಾಗ್ತದೆ. ನೀವು ಇದು ಇದ್ರದ್ದು ಚಿಪ್ಪುಂಟಲ್ಲ, ಇದನ್ನು ಕೂಡ ಸಹ ಹಾಕ್ಬಹುದು. ಅಂದ್ರೆ ಕೆಲವರಿಗೆ ಅದು ಇರಿಟೇಷನ್ ಆಗ್ತದಲ್ಲ, ಅದು ಹಾಕಿದ್ರೆ ಒಳ್ಳೇದಾಗ್ತದೆ. ಅಂದ್ರೆ ಒಂದು ನಾಲ್ಕೈದಾದ್ರೂ ಹಾಕ್ಬೇಕು. ನಾವದು ನಮ್ಗೆ ಬೇಡ ಅಂತ ಹೇಳಿದ್ರು ಕೂಡ ಒಂದು ನಾಲ್ಕೈದು ಚಿಪ್ಪು ಹಾಕಿದ್ರೇನೆ ಒಳ್ಳೇದಾಗ್ತದೆ.
ಈ ರೀತಿ
ಇದೀಗ ಚಿಪ್ಪೆಲ್ಲ ತೆಗೆದು ರೆಡಿ ಆಯ್ತು. ಇದ್ರದ್ದು ನೀರುಂಟಲ್ಲ, ಇದು ನಾವು ಒಂದು ಆ
ಎಷ್ಟು ಬೇಕು ಅಷ್ಟು ನೀರು.
ತೆಗ್ದಿಡಿ, ಇದೇ ನೀರನ್ನೇ ಯೂಸ್ ಮಾಡಿ, ಅಂದ್ರೆ ಟೇಸ್ಟ್ ಕೂಡ ಹೆಚ್ಚಾಗ್ತದೆ. ಸೊ ಅದಕ್ಕಾಗಿ ಮಾತ್ರ ನೋಡಿ ಇದ್ರದ್ದು ಚಿಪ್ಪು ನೋಡಿ ಎಷ್ಟು ವೇಸ್ಟ್ ಆಗಿ ಉಂಟು ಅಂತ ಹೇಳಿ. ಇದು ಎಷ್ಟು ಚಿಪ್ಪಲ್ಲಿ ನಮ್ಗೆ ಸಿಕ್ಕಿರುವುದು ಒಂದು ಹಿಡಿ, ಅಂದ್ರೆ ಒಂದು ಅರ್ಧ ಕಪ್ಪು ಕೂಡ ಸಿಗ್ಲಿಲ್ಲ ನೋಡಿ, ಅಲ್ಲಿ ಕಾಣ್ತಾ ಉಂಟಲ್ಲ, ಅಷ್ಟೇ ಸಿಕ್ ಸಿಕ್ಕಿರುವಂತದ್ದು. ಇದೆಲ್ಲ ವೇಸ್ಟ್. ಅಂದ್ರೆ ಇದು ಇದನ್ನೆಲ್ಲ ಬಿಸಾಡುದು, ಇದೆಂತ ಯೂಸ್ ಇಲ್ಲ. ಸಿಕ್ಕಿರುವುದು ಇಷ್ಟು ಮಾತ್ರ. ಇದಕ್ಕೆ ಒಂದು ನಾಲ್ಕು ಚಿಪ್ಪದ್ರಿಂದ ತೆಗೆದು ಹಾಕುವ ಅಷ್ಟೇ. ಪುಂಡಿಯಲ್ಲಿ ಬೇಯ್ತಾ ಉಂಟು. ಈಗ ಅದಕ್ಕೊಂದು ಮಸಾಲೆ ಆಗ್ಬೇಕು, ಮಸಾಲೆ ರೆಡಿ ಮಾಡ್ಬೇಕು. ಸೊ ನೋಡಿ ಇಷ್ಟೇ ಸಿಕ್ಕಿರುವಂತದ್ದು.
ಆ ಚಿಪ್ಪು ಬೆಂದಂತ ಮರುವಾಯಿ ಬೆಂದಂತಹ ನೀರು ನಾನು ಒಂದು ಕಪ್ ತಗೊಂಡಿದ್ದೇನೆ. ಈಗ ನೋಡಿ, ಇದಕ್ಕೊಂದು ಮಸಾಲೆ ರೆಡಿ ಮಾಡುವ. ಅದಕ್ಕಾಗಿ ನೋಡಿ ಮೂರು ಐದು ಮೆಣಸು ತಗೊಂಡಿದ್ದೇನೆ, ಒಂದು ಮೂರು ಬೆಳ್ಳುಳ್ಳಿ ಎಸಳು, ಮತ್ತೊಂದು ಅರ್ಧ ಕಪ್ ಅಷ್ಟು ಕೊತ್ತಂಬರಿ, ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಜೀರಿಗೆ ಎಲ್ಲ ಕೂಡ ಒಟ್ಟಿಗೆ ಆ
ಮಾಡ ಅಂದರೆ ಸ್ವಲ್ಪ ಬಿಸಿ
ಬಿಸಿ ಆದ್ರೆ ಸಾಕು, ತುಂಬಾ ಫ್ರೈ ಆಗ್ಬೇಕು ಅಂತ ಇಲ್ಲ, ರೋಸ್ಟ್ ಆಗ್ಬೇಕು ಅಂತ ಇಲ್ಲ. ಮತ್ತೆ ಸ್ವಲ್ಪ ಫೆನಲ್ ಸೀಡ್ಸ್ ಉಂಟಲ್ಲ, ಬಡ್ ಸೊಪ್ಪು, ಅದು ಕೂಡ ಹಾಕ್ಬೋದು, ಒಂದು ನಾಲ್ಕು ಅಷ್ಟೇ, ಅಂದ್ರೆ ಕಡಿಮೆ ಇರುವಂತದಲ್ಲ ಅದಕ್ಕಾಗಿ. ಈಗ ನೋಡಿ, ನಾನೊಂದು ಅರ್ಧ ತೆಂಗಿನ ಅರ್ಧ ಭಾಗ ಉಂಟಲ್ಲ ಅದನ್ನ ನಾನು ತೆಂಗಿನ ತುರಿ ತಗೊಂಡಿದ್ದೇನೆ. ಇದನ್ನು ಕೂಡ ಸ್ವಲ್ಪ ಬಿಸಿ ಮಾಡ್ತೇನೆ ಒಟ್ಟಿಗೆ. ಇದು ಬಿಸಿ ಮಾಡದಿದ್ರು ಆಗ್ತದೆ, ಅಂದ್ರೆ ಒಂದು ಸ್ವಲ್ಪ ಅದರದ್ದು ಟೇಸ್ಟ್ ಅಲ್ಲಿ ಹೆಚ್ಚು ಕಡಿಮೆ ಇರ್ತದೆ ಅಂತ ಹೇಳಿ ಮಾತ್ರ ಇದನ್ನು ಒಂದು ಸ್ವಲ್ಪ ಬಿಸಿ ಮಾಡಿ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಟರ್ಮರಿಕ್ ಪೌಡರ್ ಹಾಕಿ ಒಟ್ಟಿಗೆ ಮಿಕ್ಸ್ ಮಾಡಿ. ಈಗ ಇದು ನಾನು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡ್ತೇನೆ, ಅಂದ್ರೆ ತುಂಬಾ ಫೈನ್ ಪೇಸ್ಟ್ ಬೇಡ, ನಾರ್ಮಲ್ ಆಗಿ ಗ್ರೈಂಡ್ ಆದ್ರೆ ಸಾಕು. ಈಗ ನಾನೊಂದು ಪಾತ್ರೆಯಲ್ಲಿ ಸ್ವಲ್ಪ ಸಾಸಿವೆ ಮತ್ತೊಂದು ಸಣ್ಣ ಈರುಳ್ಳಿ ಸಿಗ್ತದಲ್ಲ ಶ್ಯಾಲೆಟ್ಸ್, ಅದೊಂದೆರಡು ಹಾಕಿದ್ದೇನೆ. ಒಂದೆರಡು ಮೂರು ಕರಿ ಲೀವ್ಸ್ ಅದೇ ಎಲೆ ಕೊಡಿದ್ದೇನೆ.
ಮತ್ತೆ
ಒಂದು ನೀರುಳ್ಳಿ ಮತ್ತೆ ಒಂದು ಟೊಮೆಟೊ ಮೀಡಿಯಂ ಸೈಜ್ ಅದು ಎರಡು ಕೂಡ ಕಟ್ ಮಾಡಿ ಒಟ್ಟಿಗೆ ಹಾಕಿ ಒಂದ್ ಸ್ವಲ್ಪ ಫ್ರೈ ಮಾಡ್ತೇನೆ. ಅಂದ್ರೆ ತುಂಬಾ ಫ್ರೈ ಮಾಡಿ ಸಾಫ್ಟ್ ಹಾಗೆಲ್ಲ ಆಗೋದು ಬೇಡ. ಉಪ್ಪು ಕೂಡ ಸೇರಿಸಿದ್ದೇನೆ ಬೇಗ ಸಾಫ್ಟ್ ಆಗ್ಲಿಕ್ಕೆ. ಇದು ಆಗ್ತಾ ಇರ್ಬೇಕಾದ್ರೆ ನಾವು ಮಸಾಲೆ ಕೂಡ ರೆಡಿಯಾಗಿದೆ,
ಮಸಾಲೆ ಕೂಡ ಇದಕ್ಕೆ
ಸೇರಿಸಿದ್ರೆ ಆಯ್ತು. ಎಲ್ಲ ಒಟ್ಟಿಗೆ ಸೇರಿಸಿ ನೋಡಿ, ಇಷ್ಟೇ ಗ್ರೈಂಡ್ ಆಗಿರುವಂತದ್ದು. ಈ ಮಸಾಲೆಯನ್ನ ನಾವು ಫ್ರೈ ಮಾಡಿರುವಂತಹ ಮಸಾಲೆಗೆ ಸೇರಿಸಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ. ಈಗ ಇದನ್ನ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ನೀರೆಷ್ಟು ಬೇಕು ಅಷ್ಟನ್ನ ಸೇರಿಸಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿ. ಈಗ ನಾವು ಮರುವಾಯಿ ಎಲ್ಲ ತೆಗೆದು ಸಪರೇಟ್ ಇಟ್ಟಿದ್ದೇವಲ್ಲ, ಇದು ಸ್ವಲ್ಪ ಬಾಯ್ಲ್ ಆಗ್ಬೇಕು. ಬಾಯ್ಲ್ ಆದ ನಂತರ ನಾವು ಒಂದು ಐದು ನಿಮಿಷ ಇದು ಬಾಯ್ಲ್ ಆಗ್ಲಿ, ಮತ್ತೆ ನಾವು ಇದನ್ನ ನೀರು ಒಟ್ಟಿಗೆ ಸೇರಿಸ್ಬೇಕು. ಅಂದ್ರೆ ನೀರು ಹೆಚ್ಚು ಬೇಕು ಅಂತ ಹೇಳಿದ್ರೆ ಎಕ್ಸ್ಟ್ರಾ ಯೂಸ್ ಮಾಡ್ಬೋದು, ಮತ್ತೆ ನಾವು ಮರುವಾಯಿ ಬೇಯಿಸಿದಂತಹ ನೀರನ್ನ ಸ್ವಲ್ಪ ಎಕ್ಸ್ಟ್ರಾ ತೆಗ್ದಿಡ್ಬೋದು. ಸೊ ನಾನು ಇದಕ್ಕೆ ಎಕ್ಸ್ಟ್ರಾ ನೀರು ಕೂಡ ಆಡ್ ಮಾಡಿದ್ದೇನೆ, ನಂಗೆ ಅದು ಸಾಕಾಗ್ಲಿಲ್ಲ ಅಷ್ಟು ನೀರು, ಅದಕ್ಕಾಗಿ ಎಲ್ಲ ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿದ್ದೇನೆ. ರೆಡಿಯಾಗಿದೆ. ನೀವು ಹೀಗೆ ಮಾಡ್ಬೇಕಾದ್ರೆ ನೀವು ಇದ್ರದ್ದು ಪಾತ್ರೆ ಉಂಟಲ್ಲ ಅದರ ಅಡಿಗೆ ನೀವು ಬಾಳೆ ಎಲೆ ಸಹ ಇಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಫಾಯಿಲ್ ಪೇಪರ್ ಇಟ್ಟರೆ ನಿಮಗೆ ಸುಲಭದಲ್ಲಿ ಪುಂಡಿ ಎಲ್ಲ ತೆಗಿಲಿಕ್ಕೆ ಆಗ್ತದೆ. ಸೊ ನಾವೀಗ ಇದಕ್ಕೆಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ತೇನೆ ನಾನು. ಮಿಕ್ಸ್ ಮಾಡಿ ಇದು ಸ್ವಲ್ಪ ಹೊತ್ತು ಇದರಲ್ಲೇ ಬಾಯ್ಲ್ ಆಗ್ಲಿ, ಯಾಕೆಂತ ಹೇಳಿದ್ರೆ ಇದು ಪುಂಡಿಗೆಲ್ಲ ಇದ್ರ ಸಾರು ಎಳಿಬೇಕು, ಆಗ ಮಾತ್ರ ರುಚಿ ತುಂಬಾ ಇರ್ತದೆ. ಅದಕ್ಕಾಗಿ ಸೊ ಎಲ್ಲ ಕೂಡ ಒಟ್ಟಿಗೆ ಮಿಕ್ಸ್ ಮಾಡಿ ಒಂದು ಐದರಿಂದ ಹತ್ತು ನಿಮಿಷ ಹಾಗೆ ಒಂದು ಮೀಡಿಯಂ ಟು ಲೋ ಫ್ಲೇಮ್ ಅಲ್ಲಿ ಇಡಿ, ಹೈ ಫ್ಲೇಮ್ ಅಲ್ಲಿ ಇಡಬೇಡಿ.
ಮಾಡಿತ್ತು ಮಾಡಿಟ್ಟಿದ್ದ ಪುಂಡಿಯನ್ನ ಈ ರೀತಿ ಕಟ್ ಮಾಡಿದ್ರೆ ಆಯ್ತು. ಈಗ ರೆಡಿಯಾಗಿದೆ ಮರುವಾಯಿ ಪುಂಡಿ ಗಸಿ ರೆಡಿಯಾಗಿದೆ. ಎಲ್ಲರೂ ಕೂಡ ಒಮ್ಮೆ ಟ್ರೈ ಮಾಡಿ ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಬರೀಲಿಕ್ಕೆ ಮರಿಬೇಡಿ. ಮತ್ತೆ ಯಾರೆಲ್ಲ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನವರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಒಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ. ನೀವು ನೋಡಿದ ತಕ್ಷಣ ಒಂದು like. Thank you for watching.